ಶಿಡ್ಲಘಟ್ಟ ತಾಲೂಕಿನ ತುಮ್ಮನಹಳ್ಳಿ ಗ್ರಾಮದ ಪುರಾತನ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಹಾಗೂ ಪುನರ್ ಪ್ರತಿಷ್ಠಾಪನೆ ಮಹೋತ್ಸವ ಸಕಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಭಕ್ತಿಭಾವದಿಂದ ನೆರವೇರಿತು. ಹೋಮ, ಹವನ, ಗಣಪತಿ ಪೂಜೆ, ಕುಂಭಾಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಗಳು ಶ್ರದ್ಧಾಭಕ್ತಿಯಿಂದ ಕೈಗೊಂಡು ನೂರಾರು ಭಕ್ತಾದಿಗಳು ಈ ಪವಿತ್ರ ಕ್ಷಣಕ್ಕೆ ಸಾಕ್ಷಿಯಾಗಿದ್ದರು. ಶ್ರೀ ಆಂಜನೇಯ ಸ್ವಾಮಿಯ ಭಕ್ತರು ಹಾಗೂ ಸಮಾಜ ಸೇವಕ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ಮಾತನಾಡಿದ ಅವರು, ಪುರಾತನ ಕಾಲದಿಂದಲೂ ಪ್ರಸಿದ್ಧಿ ಪಡೆದ ಈ ದೇವಾಲಯದ ಜೀರ್ಣೋದ್ಧಾರ ಹಾಗೂ ಪುನರ್ ಪ್ರತಿಷ್ಠಾಪನೆ ಭಕ್ತರ ಶ್ರದ್ಧೆ ಮತ್ತು ದೇವರ ಕೃಪೆಯಿಂದ ಸಾಧ್ಯವಾಗಿದೆ. ದೇವರ ಆಶೀರ್ವಾದದಿಂದ ಈ ಭಾಗದಲ್ಲಿ ಉತ್ತಮ ಮಳೆ, ಬೆಳೆ ಬೆಳೆಯಲಿ, ರೈತಾಪಿ ವರ್ಗ ಸುಖ, ಶಾಂತಿ ಹಾಗೂ ಆರೋಗ್ಯದೊಂದಿಗೆ ವಾಸಿಸುತ್ತಿರಲಿ ಎಂದು ಶುಭ ಹಾರೈಸಿದರು.
ತಿಪ್ಪೇನಹಳ್ಳಿ ಗ್ರಾಮದಲ್ಲಿ ಪುರಾತನ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಸ್ಥಾನ ಪುನರ್ ನಿರ್ಮಾಣ ಕಾರ್ಯ ಸಂಪೂರ್ಣವಾಗಿ ಪುನರ್ ಪ್ರತಿಷ್ಠಾಪನೆ ಇವತ್ತು ಸಹ ಆಗ್ತಾ ಇರೋಂಥದ್ದು. ಈ ಶುಭ ಗಳಿಗೆಯಲ್ಲಿ ದೇವರ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ, ಅದಕ್ಕೆ ಭವ್ಯವಾದಂಥ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ, ಕಲ್ಲಿನ ಕಟ್ಟಡದಲ್ಲಿ ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಇಲ್ಲಿ ನಡೀತಾ ಇರೋಂಥದ್ದು. ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು, ಊರಿನ ಎಲ್ಲ ಹಿರಿಯರು ಸೇರಿ ಆ ದೇವಸ್ಥಾನನ ಬಹಳ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿ ಇವತ್ತು ಸಾರ್ವಜನಿಕರಿಗೆ ಸಮರ್ಪಣೆಯಾಗಿ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ನಮ್ಮ ಮಾಜಿ ಸಚಿವರು ವಿ ಮುನಿಯಪ್ಪಣ್ಣವರು ಆದಿಯಾಗಿ ಅನೇಕ ಮುಖಂಡರುಗಳು ಬಂದು ಇಲ್ಲಿ ಆ ದೇವರ ದರ್ಶನ ಪಡ್ಕೊಂಡು, ನಮ್ಮೆಲ್ಲ ಸಮಸ್ಯೆಗಳಿಗೂ ಆ ಅಪ್ಪನಲ್ಲಿ ಕೇಳ್ಕೊಂಡು, ಮುಂದಿನ ದಿನಗಳಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ, ರೈತರಿಗೆ ಒಳ್ಳೆ ಮಳೆ ಆಗುತ್ತದ್ದು, ಬೆಳೆ ಆಗಲಿ, ಅವ್ರಿಗೆ ಒಳ್ಳೆ ಬೆಲೆ ಸಿಗ್ಲಿ, ಮತ್ತೆ ಎಲ್ಲ ವ್ಯಾಪಾರ, ಎಲ್ಲ ಕೆಲಸ ಕಾರ್ಯಗಳು ಕೈಗೂಡ್ಲಿ, ಎಲ್ಲರ ಕುಟುಂಬಗಳಲ್ಲೂ ಸಹ ಸಂತಸ ಮನೆ ಮಾಡಿ ಆ ಸ್ವಾಮಿ ಅಭಯಾಂಜನೇಯ ಸ್ವಾಮಿ ಎಲ್ರಿಗೂ ಸಹ ಬೆನ್ನಿಗೆ ನಿಂತು ಆಶೀರ್ವದಿಸ್ಲಿ ಅಂತೇಳಿ ನಮ್ಮೆಲ್ರಿಗೂ ಸಹ ಶುಭ ಹಾರೈಸ್ತೀನಿ.
ತುಮ್ಮನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯವು ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿದ್ದು, ಈ ಭಾಗದ ಭಕ್ತರಲ್ಲಿ ಅಪಾರ ಭಕ್ತಿ ಮೂಡಿಸಿದೆ. ತಿಪ್ಪೇನಹಳ್ಳಿಯ ಗ್ರಾಮದ ಮೂಲದೇವರಾದ ಆಂಜನೇಯ ಸ್ವಾಮಿ ಕೆಲವು ಶತಮಾನಗಳ ಹಿಂದೆ ಕಳ್ಳರಿಂದ ಕದ್ದೊಯ್ಯಲು ಪ್ರಯತ್ನಿಸಿದಾಗ ಗಡಿ ಭಾಗದಲ್ಲಿ ಕಳ್ಳರಿಗೆ ಕಣ್ಣು ಕಾಣದೆ ಅಲ್ಲೇ ಸಾವನ್ನಪ್ಪಿರುತ್ತಾರೆ. ದೇವರ ಮೂರ್ತಿ ಆ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಎಂದು ಇತಿಹಾಸ ಪುಟಗಳಲ್ಲಿ ದಾಖಲಾಗಿದೆ ಎಂದು ಅರ್ಚಕ ಪದ್ಮನಾಭ್ ತಿಳಿಸಿದರು. ದೇವಾಲಯದ ಕಟ್ಟಡವು ಭಕ್ತಿಗಳ ದಾನದಿಂದ ಕಲ್ಲಿನ ನಿರ್ಮಾಣದಲ್ಲಿ ಅಚ್ಚುಕಟ್ಟಾಗಿ ತಯಾರಾಗಿ ಪುನಃ ಪ್ರತಿಷ್ಠಾಪನೆಗೆ ಸಿದ್ಧಗೊಂಡಿದೆ. ದೇವಾಲಯದಲ್ಲಿ ಪ್ರಾರ್ಥಿಸಿದವರು ಬೇಡಿದ ವರವನ್ನು ಪಡೆಯುವ ಪ್ರತ್ಯಕ್ಷ ದೈವ ಎಂಬ ಖ್ಯಾತಿಯ ಕಾರಣ ಭಕ್ತ ಸಂದಣಿ ದಿನೇ ದಿನೇ ಹೆಚ್ಚಾಗುತ್ತಿದೆ. ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ ರಾಮಯ್ಯ ದೇವರ ದರ್ಶನ ಪಡೆದು ದೇವಾಲಯದ ಪೌರಾಣಿಕ ಮಹತ್ವವನ್ನು ವಿವರಿಸಿದರು.
ಏನಿವತ್ತು ಒಂದು ವಿಶಿಷ್ಟವಾದ ದೇವಸ್ಥಾನ. ಯಾಕಂದ್ರೆ ಇದು ತಿಪ್ಪೇನಹಳ್ಳಿ ಗಡಿ ಭಾಗದಲ್ಲಿ ಏನು ಒಂದು ಪ್ರಾಂಗಣ ಇದೆ, ಅದು ಗಡಿ ಭಾಗದಲ್ಲಿದೆ. ಮತ್ತೆ ದೇವಸ್ಥಾನ ಪೂರ್ತಿ ಸೊರಕಾಯಲಹಳ್ಳಿ ಭಾಗದಲ್ಲಿ. ಇದು ಪುರಾತನವಾದ ಒಂದು ಕಥೆ ಇದೆ. ಆ ಕಥೆ ಬಗ್ಗೆ ಹೇಳೋದು ಬೇಡ. ಅದು ಇವತ್ತು ತಿಪ್ಪೇನಹಳ್ಳಿ ಗ್ರಾಮದವ್ರು ಇರಲಿ ಅಥವಾ ತುಮ್ಮನಹಳ್ಳಿ ಗ್ರಾಮದವರು, ಇವರೆಲ್ಲ ಒಟ್ಟಿಗೆ ಸೇರಿ ಈ ಒಂದು ದೇವಸ್ಥಾನ ನಿರ್ಮಾಣನ, ತುಂಬಾ ಪುರಾತನವಾದ ದೇವಸ್ಥಾನ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನನ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಪುಣ್ಯ ಕಾರ್ಯದಲ್ಲಿ ನಾವೆಲ್ಲ ಸೇರಿ ನಮ್ಮ ಮೆಚ್ಚಿನ ನಾಯಕರಾದಂಥ ಮುನಿಯಪ್ಪಣ್ಣವರು, ಪುಟ್ಟಣ್ಣವರು, ಇನ್ನ ಆದಿಯಾಗಿ ಎಲ್ಲ ನಮ್ಮ ಮುನೇಗೌಡರು ಎಲ್ಲರೂ ಕೂಡ ಇವತ್ತು ಈ ಒಂದು ಪುನರ್ ಪ್ರತಿಷ್ಠಾಪನೆ ಕಾರ್ಯದಲ್ಲಿ ನಾವು ಭಾಗಿಯಾಗಿದ್ದೀವಿ. ಭಗವಂತ ನಮ್ಮೆಲ್ಲರಿಗೂ, ಎಲ್ಲ ಜನತೆ ಕೂಡ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭ ನಾನು ಹಾರೈಸ್ತೇನೆ.
ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಇದರಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತರು ದೇವರ ಪ್ರಸಾದ ಸ್ವೀಕರಿಸಿ ಪರಮಾನಂದಗೊಂಡರು. ಈ ಪುನರ್ ಪ್ರತಿಷ್ಠಾಪನೆ ಮಹೋತ್ಸವದಲ್ಲಿ ಮಾಜಿ ಶಾಸಕರಾದ ವಿ ಮುನಿಯಪ್ಪ, ಕೆಎಂಎಫ್ ಮಾಜಿ ನಿರ್ದೇಶಕ ಶ್ರೀನಿವಾಸ ರಾಮಯ್ಯ, ಉಜ್ಗೂರು ರಾಮಯ್ಯ, ಅರ್ಚಕರಾದ ಪದ್ಮನಾಭ, ತುಮ್ಮನಹಳ್ಳಿ ಮಂಜುನಾಥ್ ಮತ್ತು ಅವರ ಕುಟುಂಬಸ್ಥರು, ವಾಣಿ ಹರೀಶ್, ತಿಪ್ಪೇನಹಳ್ಳಿ ಭರತ್, ಮಂಜುನಾಥ್, ಲಕ್ಷ್ಮೀನಾರಾಯಣ, ಆನಂದ, ಕೇಶವರೆಡ್ಡಿ, ತುಮ್ಮನಹಳ್ಳಿ ವೆಂಕಟೇಶ್, ಸುಶೀಲಮ್ಮ, ನಾಗರಾಜ್, ಗೋವಿಂದ ರೆಡ್ಡಿ, ಟಿಎನ್ ಆನಂದ್, ಹನುಮಂತಪ್ಪ ಹಾಗೂ ತಿಪ್ಪೇನಹಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿ ದೇವರ ಆಶೀರ್ವಾದ ಪಡೆದರು. ವರದಿ ಗೊರಮಡಗು ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಈ ದೇವಾಲಯ ಮೊದಲಿಗೆ ಶ್ರೀ ಆಂಜನೇಯ ಸ್ವಾಮಿ ತಿಪ್ಪೇನಹಳ್ಳಿಯಲ್ಲಿ ನೆಲೆಸಿರ್ತಕ್ಕಂಥ ಮಹಾನುಭಾವ. ಯಾವುದೋ ಊರಿನವರು ರಾತ್ರೋರಾತ್ರಿ ಇದನ್ನ ಕಳ್ಳತನ ಮಾಡಿಕೊಂಡು ಇಲ್ಲಿಂದ ಬೇರೆ ಊರಿಗೆ ತಗೊಂಡು ಹೋಗ್ಬೇಕು ಅಂತ ಎತ್ತಿನ ಗಾಡಿಯಲ್ಲಿ ತಗೊಂಡು ಹೋಗ್ತಾ ಇರ್ಬೇಕಾದ್ರೆ, ಸೊ ಈ ಒಂದು ಜಾಗಕ್ಕೆ ಬಂದ ತಕ್ಷಣ ಆ ಒಂದು ಬಂಡಿ ಮತ್ತೆ ಎತ್ತುಗಳು ಅಲ್ಲೇ ಬಿದ್ದು, ಮತ್ತೆ ಈ ಆಂಜನೇಯ ಸ್ವಾಮಿ ವಿಗ್ರಹ ಕೂಡ ಇಲ್ಲೇ ಬಿದ್ದಿರುತ್ತದೆ. ಸೊ ಈ ಒಂದು ತಿಪ್ಪೇನಹಳ್ಳಿಯ ಗಡಿ ಕೊನೇ ಭಾಗದಲ್ಲಿ ಈ ಗರ್ಭಗುಡಿ ಏನು ಹೊಸಲಿದೆ, ಇದು ತಿಪ್ಪೇನಹಳ್ಳಿಯ ಗಡಿ. ನಂತರ ಇರುವಂತಹ ಮುಂದಿನ ಮುಂಭಾಗ ಇದು ಸೊರಕಾಯನಹಳ್ಳಿಗೆ ಸೇರಿರ್ತಕ್ಕಂತಹದ್ದು. ಇಂತಹ ಒಂದು ಅದೇ ತಿಪ್ಪೇನಹಳ್ಳಿಯ ಸಹರದ್ದಿನಲ್ಲೇ ಬಂದು ಈ ಮಹಾನುಭಾವ ಇಲ್ಲಿ ನೆಲೆಸಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಈ ಒಂದು ಸುತ್ತಮುತ್ತಲಿನ ಗ್ರಾಮಸ್ಥರು ಆಗ ಈ ದೇವಾಲಯವನ್ನ ಬಹಳ ಸಿಂಪಲ್ ಆಗಿ ಒಂದು ಹಳೆ ಕಾಲದ ರೀತಿಯಲ್ಲಿ ಕಟ್ಟಿ ಬಹಳಷ್ಟು ವಿಜೃಂಭಣೆಯಿಂದ ನಡೀತಾ ಇತ್ತು. ಈ ದೇವರಲ್ಲಿರುವಂತಹ ಭಕ್ತಿ ಎಂತಹುದು ಅಂತಂದ್ರೆ, ಇಂದಿನ ಪುರಾತನ ಕಾಲದಿಂದಲೂ ಸಹ ಈ ಒಂದು ಸುತ್ತಮುತ್ತಲಿನ ಗ್ರಾಮಸ್ಥರು ಯಾವುದೇ ಒಂದು ಮದುವೆ ಕಾರ್ಯ, ಒಂದು ಹೆಣ್ಣನ್ನು ನೋಡ್ಬೇಕಾದ್ರೆ ಅಥವಾ ಒಂದು ಬೋರ್ವೆಲ್ ಹಾಕ್ಬೇಕಾದ್ರೆ ಎಲ್ಲಾ ವಿಧದಲ್ಲೂ ಈ ಭಗವಂತನ ಹತ್ರ ಬಂದು ಹೂವ ಕೊಟ್ರೆ ಮಾತ್ರ ಮುಂದಕ್ಕೆ ಹೋಗ್ತಾ ಇದ್ರು, ಇಲ್ಲ ಅಂದ್ರೆ ಹೋಗ್ತಾ ಇರ್ಲಿಲ್ಲ. ಯಾರಾದ್ರೂ ಒಂದು ವೇಳೆ ಈ ಭಗವಂತನನ್ನ ಒಂದು ಹೂವ ಕೊಡ್ಲಿಲ್ಲ ಅಂದ್ರೂ ಕೂಡ ಮುಂದುವರೆದಿದ್ದ ಪಕ್ಷದಲ್ಲಿ ಬಹಳಷ್ಟು ಕಷ್ಟಗಳನ್ನ ಅನುಭವಿಸಿದ್ದಾರೆ. ಅದನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಾವು ನೋಡಿರ್ತಕ್ಕಂತಹದ್ದು. ಸೊ ಹಾಗಾಗಿ ಈ ಒಂದು ಸ್ವಾಮಿಯಲ್ಲಿ ಬಹಳಷ್ಟು ಒಂದು ಶ್ರದ್ಧೆ ಭಕ್ತಿಯಿಂದ ಕೇಳಿಕೊಂಡ ತಕ್ಷಣದಲ್ಲಿ ನಾವು ಯಾವುದೇ ರೀತಿಯಾದಂತಹ ಕಷ್ಟ ಬರ್ಲಿ, ಏನೇ ಬರ್ಲಿ, ಎಲ್ಲವನ್ನ ಹೋಗ್ಲಾಡಿಸಿದ್ದಾರೆ. ಅದನ್ನ ನಾನು ಕೂಡ ಸ್ವಯಂವಾಗಿ ನಾನು ಆ ಭಗವಂತನ ಹತ್ರ ನೋಡಿದ್ದೀನಿ ಆ ಸತ್ಯವನ್ನ. ಸುತ್ತಮುತ್ತಲ ಎಲ್ಲಾ ಗ್ರಾಮಸ್ಥರು ಕೂಡ ಬಹಳ ದೂರದ ಊರಿನಿಂದ ಬರ್ತಾರೆ ಇಲ್ಲಿಗೆ. ಆ ಭಗವಂತನಲ್ಲಿ ತಮ್ಮಲ್ಲಿರುವಂತ ಕೋರಿಕೆಯನ್ನ ಇಟ್ಟು ಮತ್ತೆ ಕೆಲವೇ ದಿನಗಳಲ್ಲಿ ನಮ್ಮ ಕೋರಿಕೆ ಈಡೇರಿದೆ. ನಾವು ಖಂಡಿತವಾಗ್ಲೂ ಕೂಡ ಈ ದೇವಾಲಯಕ್ಕೆ ಏನಾದ್ರೂ ಒಂದು ಅರ್ಪಿಸಬೇಕು, ಈ ದೇವರ ಗುಡಿಯನ್ನ ಬಹಳ ವಿಜೃಂಭಣೆಯನ್ನ ಕಟ್ಟಿಸಬೇಕು ಅಂತ ಹೇಳ್ಬಿಟ್ಟು ಸುಮಾರು ಜನ ಕುಲಬಾಂಧವರು ಕಡಿಮೆ ಇದ್ರೂ ಸಹಿತ, ಸೊ ಆದ್ರೂ ಕೂಡ ಬಹಳಷ್ಟು ಭಕ್ತಾದಿಗಳು, ಸೊ ಅವರ ಒಂದು ಯಾವುದೇ ರೀತಿಯಾದಂತ ಒಂದು ರಾಜಕೀಯ ದುರುದ್ದೇಶವಿಲ್ಲದೆ ಎಲ್ಲಾ ಜನಗಳು ಕೂಡ ಇದಕ್ಕೆ ತಮ್ಮ ಒಂದು ಹಸ್ತಲಾಘವನ್ನ ನೀಡಿ, ಅವರು ಕಾಣಿಕೆಗಳನ್ನ ನೀಡಿ ಬಹಳ ವೈಭೋಗವಾಗಿ ಇವತ್ತು ಈ ಕಲ್ಲಿನ ಕಟ್ಟಡವನ್ನು ನಿರ್ಮಾಣ ಮಾಡಿ ಸಾವಿರಾರು ವರ್ಷಗಳು ಇರತಕ್ಕಂತಹ ಒಂದು ದೇವಾಲಯವನ್ನ ನಿರ್ಮಾಣ ಮಾಡಿಸಿದ್ದಾರೆ. ಸೊ ಇವತ್ತು ಈ ಆಂಜನೇಯ ಸ್ವಾಮಿಗೆ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವನ್ನ ಬಹಳ ವಿಜೃಂಭಣೆಯಿಂದ ಭಕ್ತಾದಿಗಳು ಬಹಳ ಶ್ರದ್ಧಾಭಕ್ತಿಯಿಂದ ನೆರವೇರಿಸಿಕೊಟ್ಟಿದ್ದಾರೆ. ಈ ಭಗವಂತ ಮುಂದಿನ ದಿನಗಳಲ್ಲೂ ಕೂಡ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಅಷ್ಟೇ ಅಲ್ಲದೆ ಸೊ ಈ ಒಂದು ನಮ್ಮ ತಾಲೂಕು ಅಥವಾ ಜಿಲ್ಲೆ, ನಮ್ಮ ರಾಜ್ಯ ಎಲ್ಲ ರೀತಿಯಲ್ಲೂ ಕೂಡ ಬಹಳಷ್ಟು ಹೆಸರುವಾಸಿಯನ್ನ ಪಡೆದಿದೆ. ಬಹಳ ಬೆಂಗಳೂರಿನಿಂದ ಕೂಡ ಎಷ್ಟೋ ಜನ ಅಫಿಷಿಯಲ್ಸ್ ಬರ್ತಾರೆ, ಇಲ್ಲಿ ಪೂಜೆಗಳನ್ನ ಮುಗಿಸ್ಕೊಂಡು ಹೋಗ್ತಾರೆ. ಬಹಳಷ್ಟು ದಿನದಲ್ಲಿ ನಮ್ಮ ಕೋರಿಕೆ ನೆರವೇರಿದೆ ಅಂತ ಅವರ ಕೈಲಾದಷ್ಟು ಒಂದು ಈ ದೇವರಿಗೆ ಕಾಣಿಕೆಯನ್ನು ಕೂಡ ನೀಡಿ ಹೋಗ್ತಾ ಇದ್ದಾರೆ.